ನೋಡಿ ಕೈ ಜೈ ಕೈ, ಪೊಲೀಸ್ ನಾನು ಏನು ಮಾಡಲಿಲ್ಲ ಅಲ್ಲಿ. ಅಯ್ಯೋ ಎಂತ ಚೆನ್ನಾಗಿ ಮಾತಾಡಿರು ಆಂಟಿ, ನೀನು ಎಷ್ಟು ಚೆನ್ನಾಗಿ ಮಾತಾಡ್ತೀಯ ಆಂಟಿ ಅಂದು ಬಿಟ್ರು ಬಿಡು. ಹ್ಞೂ ಪೊಲೀಸ್ ಅಯ್ಯಮ್ಮ ಬಂದಿತ್ತಲ್ಲ, ಅಯ್ಯಮ್ಮ ಆಂಟಿ ನೀನು ಎಷ್ಟು ಚೆನ್ನಾಗಿ ಮಾತಾಡ್ತೀಯ ಅಂತ ಅಂದು ಬಿಡ್ತಿ ಬಿಡು. ಹ್ಞೂ ನಾನು ಹೋಟ್ಲಾಗೆ ಕಾಫಿ ಕುಡ್ದು ಆಮ್ಲೆಟ್ ತಿಂದು, ಆಮ್ಲೆಟ್ ಅಂತೂ ಎಷ್ಟು ಚೆನ್ನಾಗಿದಾವೆ ಆಂಟಿ ಅಂತೂ. ಹ್ಞೂ ಭಾಳ ಚೆನ್ನಾಗಿದ್ದಾವೆ. ಕಾಫಿ ಕುಡೀತು, ಹ್ಞೂ ಕಾಫಿ ಅಂತೂ ಭಾಳ ಚೆನ್ನಾಗೈತೆ ಆಂಟಿ ಅಂತ ಅಯ್ಯಪ್ಪ ನನಗೆ ಕಾಫಿ ಕುಡ್ದ. ಹ್ಞೂ ಪೊಲೀಸ್ ಇನ್ನೊಬ್ರು ಬಂದಿದ್ದಲ್ಲ ಅಯ್ಯಪ್ಪ, ಅಯ್ಯಪ್ಪ ನನಗೆ ಕಾಫಿ ಕುಡ್ದ, ಭಾಳ ಚೆನ್ನಾಗೈತೆ ಅಂದರು. ಹ್ಞೂ ಎಲ್ಲ ನಾನು ಇಲ್ಲಡು, ನಾನು ಯಾರಿಗೂ ಹೆದರಿಕೆ ಮಲ್ಲ, ಮಾತಾಡೋದು ಕರ್ದಲ್ಲ ಮಕ್ಕ. ನನಗೆ ಏನು ಮಾಡ್ತಾರೆ ಪೊಲೀಸ್ನರ ನಡ್ಕೆ, ನಾನೇನು ಹೆದರಿಕೆ ಮಲ್ಲಪ್ಪ, ನನಗೇನೇನು ಭಯ ಇಲ್ಲ ಪೊಲೀಸ್ನರಂದ್ರೆ, ನನಗೇನೇನು ಭಯ ಇಲ್ಲ. ಇವ ಹೆಂಗಸ್ರೆಲ್ಲ ಆ ಅಂತ ಬೈ ತರ್ಕೊಂಡು ನೋಡವೆ, ಜಯಮ್ಮನ್ನ ಪೊಲೀಸ್ನವ್ರು ಕರ್ಕೊಂಡು ಹೋಗ್ತಾರೆ, ಜಯಮ್ಮನ ಪೊಲೀಸ್ನವ್ರನ್ನ ಕರ್ಕೊಂಡು ಹೋಗ್ತಾರೆ, ಪೊಲೀಸ್ ಕರ್ಕೊಂಡು ಹೋಗ್ತಾರೆ ಅಂತೇಳಿ ಆ ಅಂತ ಬೈ ತರ್ಕೊಂಡು ನೋಡವು ಇವೆಲ್ಲ ನಾವು ಹೊಸುನು. ಹ್ಞೂ ಬೈ ತರ್ಕೊಂಡು ನೋಡವು. <laughs> ಅವರು ನಂತ ಮಾತಾಡ್ಕೊಂಡು ನನ್ನ ಹೋಟ್ಲ ಕಾಪಿ ಕೊಡುದು ಹೋದ್ರಮ್ಮ ಅಷ್ಟೇ. <laughs> ಈಗೇನು ಯಾರೇನಿಲ್ಲಡು ರಸ್ಮಕ್ಕ, ಏನು ಸುಮ್ಮನೆ ಏನು ಆಧಾರ ಇಲ್ದಲೆ ಯಾರೇನು ಮಾಡಕಲ್ಲ ಮಾಡಲ್ಲ ಕಣಿ. ಏ ಬಿಡತ್ತ. ಹ್ಞೂ ನೋಡಿ ತಾಯಿ, ಪೊಲೀಸ್ನವ್ರನ್ನೇ ನೀನು ನಯನಾಜಕ್ನ ಮಾತಾಡಿಸಿ ಹೆಂಗೆ ಕಳಿಸ್ಬಿಟ್ಟಿದಿ? ನಿನ್ನ ಮಾತಿ ಪೊಲೀಸ್ನರೇ ಬೆರ್ದಾಗ್ಬಿಟ್ಟವ್ರಿ. ಅಲ್ಲಿ ಜಯಮ್ಮ, ಏ ನಮ್ಮ ಜಯ್ಯಕ್ಕ ಏನು ಸುಮ್ಮನೆ ನೀ, ಅವಳು ಪೊಲೀಸ್ನವ್ರ ತಾಗೆ ಆಗ್ಲಲ್ಲ ಹೆಂಗೆ ಮಾತಾಡ್ತಾಳೆ, ಯಾರ ತಾಗೆ ಆಗ್ಲಲ್ಲ ಅವಳು. ಹ್ಞೂ ಯಾರೇ ಆಗ್ಲೇಳು, ಯಾವ ಮಿನಿಸ್ಟ್ರು ಮತ್ತೆ ಯಾರೇ ಆಗ್ಲೇಳು, ಹ್ಞೂ ಯಾವ ದೊಡ್ಡ ವ್ಯಕ್ತಿಗಳ ತಾಗೆ ಆಗ್ಲೇಳು ಅವಳು, ಯಾರ ತಗನಾಗ್ಲಿ ಖಂಡಿತ ಮಾತಾಡ್ತಾಳೆ, ಯಾರಿಗೂ ಹೆದರಿಕೆ ಮಲ್ಲ ಅವಳು. ಏ ನಾನು ಹಂಗೆ ಮತ್ತೆ ಅಯ್ಯೋ ಆಮ್ಲೆಟ್ ಹಾಕೊಟ್ಟೆ ಬಿಡು, ಎರಡು ಎರಡು ಮಟ್ಟೆ ಒಯ್ದ ನಾನು ಆಮ್ಲೆಟ್ ಹಾಕೊಟ್ಟಿಲ್ಲ ಸ್ಮಕ. ನಿಮ್ಮಂತರಾಗಿದ್ರೆ ಅಯ್ಯೋ ಪುಕ್ಸಟ್ಟಿ ಯಾಕೆ ಹಾಕೊಡ್ಬೇಕು ಅಂತ ಬಾಯಿ ಬಿಡ್ಕೊಂಡ್ ನಾನು ಯಾಕೂ ಲೆಕ್ಕ ಹಾಕಲ್ಲ. ಕಾಫಿ ಕುಡಿದ್ರು ಆಮ್ಲೆಟ್ ತಿಂದ್ರು ಬೇಡ ಬೇಡ ಅಂದ್ರು ತಿನ್ರಿ ಮೇಡಮರೇ ತಿನ್ರಿ ಮೇಡಮರೇ ಅಂತ ನಾನೇ ಬಲವಂತ ಮಾಡಿ ನಾನೇ ಆಮ್ಲೆಟ್ ಹಾಕೊಟ್ಟೆ. ಹ್ಞೂ ನೋಡಿ ತಾಯಿ, ಹ್ಞೂ ಅದಕ್ಕೆ ಪೊಲೀಸ್ನವ್ರು ಅಲೇವ ಬಿಟ್ಟವ್ರು ಆಮ್ಲೆಟ್ ತಿಂದು. ಇದ್ಯಾಂತ ಬೋಗ್ಲಾಡ್ತೈತಿ, ಪೊಲೀಸ್ನವ್ರು ನಾನು ಇಟ್ಕೊಂಡು ಹೋಗಿಲ್ಲ ಅಂತ ಇಲ್ಲಿ ಬಿಲ್ಡಪ್ ಕೊಡಕ್ಕೆ ಬಂದೈತಿ. ಅಯ್ಯೋ ಬಾಯ್ ತರ್ಕೊಂಡು ನೋಡೋ ಕಣೆ ಜನ ಅಂತನು. ಏ ಈಗ ಜಯಮ್ಮನ ಎಳ್ಕೊಂಡು ಹೋಗಿ ಬಂದಾರೆ ಪೊಲೀಸ್ನವರು, ಜಯಮ್ಮನ ಎಳ್ಕೊಂಡು ಹೋಗ್ತಾರೆ ಎಳ್ಕೊಂಡು ಹೋಗ್ತಾರೆ ಎಳ್ಕೊಂಡು ಹೋಗ್ತಾರೆ ಅಂತ ಆ ಅಂತ ಬಾಯ್ ತರ್ಕೊಂಡು ನೋಡವು. ಹ್ಞೂ <laughs> ಬಾಯ್ ತೆರ್ಕೊಂಡು ನೋಡವು. ಹ್ಞೂ ನನ್ನ ಹೋಟ್ಲ್ ತಕ್ಕ ಬಂದಿತ್ತಾ ಪೊಲೀಸ್ ಅಯ್ಯಮ್ಮ, ನೋಡವು ಸುಮ್ಮನೆ ಕಪಾಲಾಟ್ ನೋಡ್ದಂಗೆ. <laughs> ನಾ ಅವ್ರಿಗೇನು ಗೊತ್ತು, ಹ್ಞೂ ಇವಳು ಯಾರಿಗೂ ಹೆದರಿಕೆ ಮಲ್ಲ ಅಂತ ಹೇಳಿ. ಏ ಹೋಗ್ ಹೇಳು, ನಾನೇನಿಲ್ಲ, ಯಾನ ಯಾರಿಗೇನು ಹೆದರಿಕೆ ಅಂತಾಳಲ್ಲ. ಹ್ಞೂ ಬರ್ಲೇನಿಲ್ಲ ಸ್ಮಕ, ಹೋಟ್ಲ್ ತಕ್ಕ ಹೋಗ್ಬೇಕು. ಹೋಗ್ತಾಯಿ ಆಮೇಲೆ ಎಲ್ಲನ ಪಾಕಡ್ ಕಡೆ ಈಗ ಬಂದಿದ್ಯೋ ಏನೋ, ಎಣ್ಣೆ ಪಣ್ಣೆ ಕಾದೈತೋ ಏನೋ, ಹೋಗ್ತಾ ಇರಪ್ಪನ. ಹ್ಞೂ ತಿರ್ಗಾ ಆಮೇಲೆ ಅವತ್ತು ನಂಗೆ ಆಗಿದ್ದತ್ತು ಹೋಗು, ತಿರ್ಗಾ ಆಮೇಲೆ ಮಾತಾಡ್ತಾ ನಿಂತ್ಕೊಂಡು ಆಮೇಲೆ ಏನಿಲ್ಲ. ಹ್ಞೂ ಒಣ್ಣೆ ಒಳ್ಳೇದಲ್ಲ, ಯಾಕೆ ಬೇಕು ರಂಗಣೆ, ಹೋಗ್ ಹೋಗ್ ಹೋಗು. ಏನು ಅಮ್ಮಯ್ಯಪ್ಪ ನೀನು ಏನು ನೋಡಿ ಪೊಲೀಸ್ನವ್ರ ತಾಗೆ ನೀನು ಹೆಂಗೆ ಮಾತಾಡ್ಬಿಟ್ಟೆ, ನನಗೊಂದು ಬೈಯು ನಮ್ಮಯ್ಯಪ್ಪ. ಪುಕ್ಕ ಪುಕ್ಕ ಅಂದ್ರೆ ಪುಕ್ಕ. ಅಯ್ಯೋ ಒಳಕ್ಕೆ ಹೋಗೋಣ ಹೋಗಿ. ಐ ಬರಮರ ನೀನೇನು ಪೊಲೀಸ್ನರೇ ನೂಲಿನ ಕಳ್ಳಿನ ಒಳಕ್ಕೆ ಹೋಗಕ್ಕಣಿದೀಯ ಅಂತ ಪುಕ್ ನನ್ನ ಮಗ ಅಂದ್ರೆ ಪುಕ್ಕ ನಮ್ಮಯ್ಯಪ್ಪ. ಅಯ್ಯೋ ದೇವ್ರಿ, ಒಳಕ್ಕೆ ಹೋಗೋಣ ಹೋಗಿ ಸಿಲುಸಿಂದೆಕ್ಕಿ. ಅಯ್ಯೋ ದೇವ್ರಿ, ನೀನೇ ಅಂತ ಗಂಡ್ಸ್ ಮಾರೇ ಬಾ ನೋಡ್, ನಾನು ಎಂಥ ಧೈರ್ಯವಾಗಿ ನಿಂತ್ಕೊಂಡು ಮಾತಾಡೋದು ನನ್ನ ನನ್ನ ನೋಡು ನೀನು ಅಂತ ನಾನು ಏನು ನೋಡ್ತಾ ನಿಂಗಿರೋ ಧೈರ್ಯ ಯಾರಿಗೂ ಬರಲ್ ಬಿಡು, ನಮಗೆ ಬರಲ್ಲ ಇಂಥ ಧೈರ್ಯ. ನೀನೇನ ನಾನು ಇವಳು ಲಕ್ಷ್ಮಿ ಒಬ್ಳು, ಹ್ಞೂ ಇವಳ್ದೆಲ್ಲ ನೆಟ್ಕೈತಲ್ಲ, ಅದಕ್ಕೆ ಇವ್ರ ಗಂಡು ಕುಡಿಯಲ್ವಲ್ಲ, ಅದಕ್ಕೆ ಇವಳು ಅತ್ಲಾಗ ಇತ್ಲಾಗ ಕೋಳ ಕೋಳೈತಾಳೆ ಈ ಲಕ್ಷ್ಮಿ. ಹ್ಞೂ ಇವಳು ಲಕ್ಷ್ಮಿ ಮಾತ್ರ ನಂಬಾರ್ದು ಕಣ ಮಂಜಕ್ಕ.
ಹ್ಞೂ ನಂಬಾರ್ದು, ಹ್ಞೂ ಏನಾದ್ರೂ ನಂಬಾರ್ದು ಹೇಳ್ತಾ ಯಾತ ಮಾತಾಡೋದಲ್ಲ ಸುಮ್ಕಿರು. ಬರಲ್ಲ ಲಕ್ಷ್ಮಕ್ಕ, ಹೋಗನ್ ಬರೀ ಪ್ಯಾಕೆಟ್ ಹಾಕ್ತೀನಿ, ಒಂದೆರಡು ಕೊಡ್ತೀನಿ. ನಡಿಯೇ, ಒಂದೆರಡು ಪಾಕಡ ಕೊಡ್ತಾಳೆ ಜಯಂ ತಿಮ್ಮ ನಡಿ. ಸೋಳಿಗೂ ಹತ್ಕೊನು ತಿಮ್ಮ ನಮ್ಮಂಗ ಯಾಕ ಮಾಡುವಾಗುತ್ತೆ, ಸೊಳೆ ಸೊಳೆ ಆಗುತ್ತೆ, ಗಾಳಿ ಬೀಸುತ್ತೆ, ಬಿಸಿ ಬಿಸಿ ಒಂದೆರಡು ಪಾಕಡ ಕೊಡಮ್ಮ. ಹ್ಞೂ ಎರಡು ಎರಡ ಬರ್ರಿ ತಾಯರ ಹೋಗೋಣ. ಏನು ಎರಡೆರಡು ನಾಲ್ಕು ತಿನ್ಮೀರಂತೆ. ಏ ಎರಡೇನು ಎರಡು ಅಂಬದೇನು, ನಾಲ್ಕು ನಾಲ್ಕು ತಿಂದ್ರೆ ನಾನೇನಿಲ್ಲ, ಕೈ ಬೈ ಹಿಡಿಯಲ್ ಬಿಡು, ನಾನೇನಿಲ್ಲ, ಎರಡು ಆ ಕೊಟ್ಟು ಬಿಡದೆ. ಕಂಡಿರ ಮನುಷ್ಯರು ಬಂದಾರೆ ಅಂದ್ಮೇಲೆ ತಿಂದ್ರಿ ಪಾಕಡನ ತಿಂದ್ರಿ ಪಾಕಡನ ಅಂತ ಕೊಡ್ತಾ ಇರೋದೇ. ನಡಿ ಅತ್ತೆ, ಹಂಗ ಪಾಕಡ ಕೊಡ್ತಾಳೆ ಜಯ್ಯಕ್ಕಯ್ಯ. ನಡಿ ತಿಮ್ಮನ್ ಸೋಳಿಗೆ ಹತ್ಕು ತಿಮ್ಮಂಗಾಗುತ್ತೆ. ಪುಷ್ಪಕಯ್ಯ, ಈ ಲಕ್ಷ್ಮೀ ದಳ ಅತ್ಲಾಗಿತ್ಲ ಕೂಡ ಕೋಲೈತಾಳೆ. ಅಲ್ಲ ಉಬ್ಬಿಸ್ತಾರೆ, ನೀನೇ ಸರಿ, ಏ ಯಾಕ ನೀನು ಹಂಗೆ ಹಿಂಗೆ ಅಂತ ಒಂದಿಟ್ಟು ಉಬ್ಬಿಸ್ತಾರೆ, ಪಕಡದು ಕೊಡ್ತಾಳೆ ನೆಕ್ಚರ್ಲು. ಅದಕ್ಕೇನೆ ಈ ಅವಳ ಲಕ್ಷ್ಮಿ ಜೊತೆಗೆ ನಿಂಗೆ ಅಜ್ಜೊಬ್ಳು ವಯಸ್ಸಾಗೈತೆ ಅಜ್ಜಿ ಬುದ್ಧಿ ಬೇಡ್ವಿ, ಹ್ಞೂ ಬೈಯೋದು ಬೇಡ್ವಿ, ಏನೇ ಎಣ್ಣೆ ಮಾರ್ಬೇಡ ಕಣೆ ಅಂತೇಳಿ ಇವ್ರು ಒಂದಿಟ್ಟು ಒಂದೆರಡು ಪಕಡ ಕೊಡ್ತಾಳಲ್ಲ ಅದಕ್ಕೆ ಹ್ಞೂ ಅತ್ಲಾಗಿತ್ಲ ಕೂಡ ಕೋಲೈತಾಳೆ. ಹೆಂಗೆ ಮಾಡ್ಬೇಕಂದ್ರೆ ಪೊಲೀಸ್ನನ್ನ ಕಲರ್ ಡ್ರೆಸ್ನ ಬರ್ರಿ ಅನ್ಬೇಕು. ಕಲರ್ ಡ್ರೆಸ್ನ ಬಂದು ಪೊಲೀಸ್ ಅಯ್ಯಪ್ಪನೇ ಹೋಗಿ ಒಂದು ಅರ್ಧ ಎಣ್ಣೆ ಕೇಳು ಅನ್ಬೇಕು. ಹ್ಞೂ ಒಂದಿಟ್ಟು ಗೊತ್ತಾಗ್ದಂಗೆ ಮಾಸಿರ ಬಟ್ಟೆ ಇಕ್ಕೊಂಡು ಹ್ಞೂ ಬಂದು ಎಣ್ಣೆ ಕೇಳಿ ಹಂಗೆ ಸಿಕ್ಕಾಕಂಗೆ ಮಾಡ್ಬೇಕು, ಹಂಗೆ ಹೇಳ್ಬೇಕು ಪೊಲೀಸ್ನವ್ರಿಗೆ, ಹಂಗೆ ಮಾಡ್ರಿ ಅಂತ ಹೇಳಿ ಏನಾರ ಮಾಡಿ ಸಿಕ್ಕಾಕಿಸ್ಬೇಕು ಇವಳನ್ನ. ಸಿಕ್ಕಾಕಿಸ್ಲಿಲ್ಲ ಅಂದ್ರೆ ಇವಳು ಬುದ್ಧಿ ಕಲ್ಕಮಲ್, ಇವಳು ಇನ್ನ ಮಿತಿ ಮೀರ್ತಾಳೆ ನೋಡಿ ಈಗ ಏ ಏ ಅಂತ ಬಾಯ್ ತೆರ್ಕೊಂಡು ನೋಡವ್ ಹೆಂಗಸ್ರು ಅಂತ ಹೇಳಿ ಅಣಗಿಸ್ತಾಳೆ. ಹೆಂಗಿದ್ದಾಳು ಈ ಲೌಡಿ. ಹ್ಞೂ ಮಾಡಮ್ ಸುಮ್ಕಿರಿ. ಅವಳನ್ನ ಎರಡು ನಮ್ಮ ಕಣ್ಣಿದ್ರಿಗೆ ಎಳ ಎಳ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಪೊಲೀಸ್ನವರು ನೋಡ್ಮಂತಿ. ಹ್ಞೂ ನಮ್ಮ ಕಣ್ಣಿದ್ರಿಗೆ ಎಳ್ಕೊಂಡು ಹೋಗಂಗೆ ಮಾಡ್ತೀನಿ ಸುಮ್ಕಿರು. ಹ್ಞೂ ಎಳ್ಕೊಂಡು ಹೋಗ್ಬೇಕು. ಹ್ಞೂ ಹಂಗೆ ಮಾಡ್ತೀನಿ. ಅವ್ರನ್ನ ಹೇಳ್ತೀನಿ, ಕಲರ್ ಡ್ರೆಸ್ನ ಬರ್ರಿ, ಕಲರ್ ಡ್ರೆಸ್ನ ಬಂದು ಕಂಡಿಡೀರಿ, ಹಿಡ್ ಹಿಡ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ. ಹ್ಞೂ ಕಲರ್ ಡ್ರೆಸ್ನ ಬಂದು ಎಣ್ಣೆ ಕೇಳೋರಂಗೆ ಹೋಗ್ರಿ ಅಂತ ಅವ್ರನ್ನೇ ಕಳಿಸ್ಬೇಕು, ಕೇಳಬೇಕು ಸಹ ಅಂತ. ಪೊಲೀಸ್ ಡ್ರೆಸ್ನಾಗ ಹೋದ್ರೆ ಬರ್ತಾರೆ ಅಂತ ಹೇಳಿ ಒಂದಿಟ್ಟು ಗುಯ್ ಗುಯ್ ಅಂತಿದ್ದಂಗೆ ಎತ್ತ ತಣ ಬಚ್ಚಿಕ್ತಾರ, ಎಲ್ಲನ ಸೆಂದಿ ಪಂದಿ ಮಾಡ್ಕೊಂಡಿರ್ತಾರೆ, ಸಿಗ್ದಂಗೆ ಹುಡುಗ ಬಚ್ಚಿಕ್ತಾರೆ. ಹ್ಞೂ ಮತ್ತು ಹಂಗೆ ಹೇಳ್ಬೇಕು ಪೊಲೀಸ್ನವ್ರಿಗೆ, ಕಲರ್ ಡ್ರೆಸ್ನಾಗ ಬಂದು ಎಣ್ಣೆ ಕೇಳೋರಂಗೆ ಅವ್ರನ್ನೇ ಕಳಿಸ್ಬಿಟ್ಟು ಅವ ಸಿಕ್ಕಾಕಿಸ್ಬೇಕು. ಈ ಲಕ್ಷ್ಮಿತಾಗೆ ಯಾತು ಮಾತಾಡ್ಬೇಡ್ರಿ, ಅವಳು ಅತ್ಲಾಗಿತ್ಲ ಕೂಡ ಕೋಲೈತಾಳೆ. ಹ್ಞೂ ಅವಳಿಗೆ ಇವಾಗ ಬುದ್ಧಿ ಕಲಿಸ್ಬೇಕು ಅಂತಂದರೆ ನಾವು ಹಿಂಗೆ ಮಾಡೋದೇನಿ. ಹ್ಞೂ ನಮ್ಮನ್ನೇ ಅಣಗಿಸ್ತಾಳೆ ಹಂಗೇನಿ. ಹ್ಞೂ ಬಾಯ್ ಕರ್ಕೊಂಡು ನೋಡವ ಹಂಗೇನೆ ಕಪಾಲಟ್ ನೋಡ್ದಂಗೆ ಹ್ಞೂ ಅಂತ ಹೇಳಿ ಹೆಂಗೆ ಬೇಕು ಹಂಗೆ ಮಾತಾಡ್ತಾಳೆ. ಹ್ಞೂ ಹೋಟ್ಲು ತಕ್ಕಿ ಪೊಲೀಸ್ನವ್ರಿಗೆ ಹಿಂಗೆ ಹೇಳಿ ಕಳಿಸ್ಬೇಕು. ಹ್ಞೂ ಹಿಂಗೆ ಹೇಳಿ ಕಳ್ಸಿರೇನಿ. ಹ್ಞೂ ಮತ್ತೆ ಸುಮ್ಕಿರು, ಹಂಗೆ ಮಾಡಿದರೆ ಇವಳನ್ನ ಬೊಕ್ಸೋದು ಅಲ್ಲ. ಹಿಂಗೆ ಹಿಂಗೆ ಅಜ್ಜಿ ಬುದ್ಧಿಲ್ಲ, ಎರಡು ಪಾಕಡಕ್ಕೋಸ್ಕರ ಅಲ್ಗನ ಹೋಗ್ತಾವಲ್ಲ ಗಂಡಸ್ರು ಕುಡಿಯತ್ತಕ್ಕೆಲ್ಲ ಕುಕಮಕ್ಕಿ ಲಕ್ಷ್ಮೀರ್ ಬಾಲಪ್ಪ. ಇವಳು ಬೋಲು ಉಬ್ಬಿಸ್ತಾಳೆ, ಅತ್ಲ ಇತ್ಲ ಕೋಲ ಕೊಯ್ಲೈತಾಳೆ ನಮ್ಮನ್ನ. ಏ ಹೇಳ್ರಿ ಪುಷ್ಪಮ್ಮ ನೀವು, ಹ್ಞೂ ಏಮ್ಮ ಎಣ್ಣೆ ಮಾರ್ತಾಳೆ ಅಂತ ಹೇಳಿ ಹೇಳ್ರಿ ಮಂಜಕ್ಕ ಗೌರಮ್ಮ ಅಂತ ಹೇಳಿ ನಮ್ಗೆ ಹೇಳ್ತಾಳೆ. ಹ್ಞೂ ಏಯಮ್ಮ ಎಣ್ಣೆ ಮಾರದ ನೀವು ಬಿಡಬೇಡ್ರಿ, ಹೇಳ್ಬೇಕು ನೀವು ಪೊಲೀಸ್ನವ್ರಿಗೆ. ಅವಳನ್ನ ಹಂಗೆ ಬಿಟ್ಟರೆ ಅವಳನ್ನ ಹಿಡಿಯೋಕ್ಕಾಗಲ್ಲ, ಅದ್ರಾಗ ಒಂದಿಟ್ಟು ದುಡ್ಡು ಮಾಡ್ಕೊಬಿಟ್ರೆ ಅವಳು ನಿನ್ನ ಹಿಡಿಯೋಕ್ಕಾಗಲ್ಲ, ಅದ್ರಾಗೆ ಚೆನ್ನಾಗಿ ಲಾಭ ಬರುತ್ತಂತೆ. ಹ್ಞೂ ಲಾಭ ಬಂದ್ರೆ ಅವಳು ನಿನ್ನ ಹಿಡಿಯೋಕ್ಕಾಗಲ್ಲ, ನೀವು ಹೇಳ್ಬೇಕು ಪೊಲೀಸ್ನವ್ರಿಗೆ. ಹಂಗೆ ಹಿಂಗೆ ಅಂತ ನಮ್ಮ ತಾಯಿ ಹೇಳ್ತಾಳೆ. ಅವಳ ತಾಗ ನೋಡಿರಿ, ಏ ನೀನು ಹಂಗೆ ನೀನೇ ಸರಿ ಬಿಡು, ನೀನು ಎಣ್ಣೆ ಮಾರು, ಚೆನ್ನಾಗಿ ಲಾಭ ಬರುತ್ತೆ ಅಂತ ಹಂಗೆ ಹೇಳ್ಕೊಡ್ತಾಳೆ ಅವಳಿಗೆ. ಭಾರಿ ಅದರಿ ಲಕ್ಷ್ಮೀನೂ ನೀನು ಹಿಂಗಜ್ಜಿ.
ಸುಮ್ಮನೆ ಯಾರು ನಂಬಕ್ಕೆ ಹೋಗ್ಬಾರ್ದು, ಅತ್ಲಾಗಿತ್ಲ ಕೋಲ್ ಹೋಯ್ತಾರೆ. ಇವಾಗ ನಾನು, ನೀನು, ಮಂಜಕ್ಕ, ಇವರು ಮಂಜಕ್ಕನೂ ಗೌರಮ್ಮ ಎಲ್ಲರೂ ಒಂದು ಐದು ಜನ ನಾವು ಜೊತೆಯಾಗಿ ಹೋಗೋಣ. ಹೋಗಿ ಪೊಲೀಸ್ನವ್ರ ತಾಗ ಹೇಳೋಣ, ಕಲರ್ ಡ್ರೆಸ್ನ ಬಂದು ಕಂಡಿಡಿಸ ಸ್ಯಾನೆ ಆಗ್ಬಿಟ್ಟೈತೆ ಅವ್ರದ್ದು, ಏನು ನಮ್ಮ ನಮ್ಮನ್ನ ಏನು ಮಾಡೋಕ್ಕಾಗಲ್ಲ ಪೊಲೀಸ್ನವ್ರು ಅಂತ ಕೊಚ್ಕೆಂತಿದ್ಲು ಅಂತ ಹೇಳಿ ಆ ಮೇಡಮ್ಗೆ ಹೇಳ್ಬೇಕು. ಆ ಮೇಡಮ್ಗೆ ಹೇಳ್ಬಿಟ್ಟು ಮೇಡಮನ್ನೇ ಕಳಿಸ್ಬೇಕು, ನೀ ತಲೆ ಸೀರೆ ಪ ಹಳೆ ಡ್ರೆಸ್ ಪಸ್ ಹಾಕ್ಕೊಂಡು ಹೋಗು ಅಂತ. ಹ್ಞೂ ನಮ್ಮ ಅಯ್ಯಪ್ಪ ಎಣ್ಣೆ ಅದೇ ಹೆಣ್ಮಕ್ಳು ಹೋದ್ರೆ ಗೊತ್ತಾಗುತ್ತೆ, ಅಯ್ಯಮ್ಮ ನಾನೇ ನೋಡಿ ಹೇಳಲ್ಲ. ಬೇರೆ ಪೊಲೀಸ್ನವ್ರನ್ನ ಕರ್ಕೊಂಬಂದು ಗಂಡಸ್ರನ್ನ ಕಳಿಸ್ಬೇಕು. ಆವಾಗ ಎಮ್ ಹೋಗ್ಬೇಕು. ಹ್ಞೂ ಎಮ್ನು ಕಲರ್ ಡ್ರೆಸ್ನಾಗೆ ಬರಬೇಕು, ಡ್ರೆಸ್ ಪಸ್ ಹಾಕ್ಕೊಂಡು. ಆಮೇಲೆ ಒಬ್ರು ಗಂಡಸ್ರನ್ನ ಮಾಸಿರಂತ ಬಟ್ಟೆ ಇಕ್ಕೊಂಡು ಹೋಗಿ ಕೇಳಿ ಆಮೇಲೆ ಕೊಡ್ತಾಳಲ್ಲ, ಅವಾಗ ರೆಡ್ ಹ್ಯಾಂಡಾಗಿ ಇಟ್ಕೋಬೇಕು. ರೆಡ್ ಹ್ಯಾಂಡಾಗೆ ಸಿಗಾಕ್ಬೇಕು ಇವಳನ್ನ. ಹಂಗೆ ಸಿಕ್ಕಾಕೊಂಡ್ರೆ ಮಾತ್ರ ಯಾವುದೇ ಕಾರಣಕ್ಕೆ ಇವಳನ್ನ ಬಿಡಲ್ಲ ನೋಡು. ಸರಿಯಾಗಿ ಬೆಂಡೆತ್ತಾರೆ. ಹ್ಞೂ ಸರಿಯಾಗಿ ಹಾಕ್ತಾರೆ. ಹಂಗೆ ಮಾಡೋಣ ಸುಮ್ಕಿರು. ಹ್ಞೂ ಒಟ್ಟಿನಲ್ಲಿ ಯಾರು ತಾಗ ಉಸಿರು ಬಿಡಬೇಡಿ ನೀವು. ಇವಳು ಲಸ್ಮಜ್ಜಿ ತಗೋ ನಿಂಗೆ ಲಸ್ಮಕ್ಕ ಲಸ್ಮಕ್ಕನ್ ತಗೋ ನಿಂಗೆ ಜಿತ್ತಾಗ ಯಾರು ತಾಗ ಉಸಿರು ಬಿಡಬೇಡಿ. ಹ್ಞೂ ಯಾರು ತಾಗ ಹೇಳಲ್ಲ ಇವಳು, ನಾವೇನು ಕೆಲಸ ಆಗತ್ತಕ್ಕ ಯಾರು ತಾಗು ಹೇಳಲ್ಲ. ಹ್ಞೂ ಅವಳ ತಾಗು ಹೋಗಿ ಹೇಳ್ತೀನಿ, ಗೌರಮ್ಮನ ತಕ್ಕು ಹೋಗಿ ಮಾತಾಡಿ ಹಂಗೇನಿ ಅವಳ ತಕ್ಕು ಹೋಗ್ತೀನಿ. ಹ್ಞೂ ಶ್ರೀದೇವಿ ತಕ್ಕು ಹೋಗಿ ಶ್ರೀದೇವಿಗೂ ಹೇಳ್ತೀನಿ. ಅವಳ ಗಂಡನೂ ಹಂಗಂತೆ ಬೋಲ್ ಕುಡಿತಾನಂತೆ, ಅವಳು ಹಂಗೆ ಬೈಕೆ ಮಾಡು. ಅಯ್ಯೋ ಈಗ ಏಳ್ದರಿದ್ರದವಳೆ ಅವಳ ಎಣ್ಣೆ ಮಾರಕ್ಕೆ ನಿಂತ್ಕೊಂಡು ಬೇಡ ನಮ್ಗಂತೂ, ನನ್ನ ಗಂಡ ಹಂಗೆ ಒಂದು ಆಳು ತೆಗಿರಾನು ಇವಾಗಂತೂ, ಅವ್ನಿಗೆ ಬೇಕಾದಂಗೆ ಬೇಕಾದಂಗೆ ಹೋಗ್ತಾನೆ, ಒಂದು ತೊಟ್ಟು ಐಕೆ ಬರ್ತಾನೆ, ಹೋಗ್ತಾನೆ ಒಂದು ತೊಟ್ಟು ಐಕೆ ಬರ್ತಾನೆ ಅಂತ ಹೇಳಿ ಬೈಕೆ ಅಂತಿದ್ಲು. ಸುಳಿ ಹೊತ್ಕೊಂಡು ಕುಡ್ದು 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 ಬಂದು ಬಿತ್ಕಂತಾನೆ, ಸುಳಿ ಸುಳಿ ಆಗುತ್ತೆ ಅಂತ ಕುಡಿತಾನೆ ಹೋಗಿ ಅಂತ ಬೈಕೆ ಮಾಡವಳಂತನು. ನೋಡಿದ್ರಲ್ಲ ವೀಕ್ಷಕರೇ, ಬಿಲ್ಡಪ್ ಜಯಮ್ಮನ ಹೆಂಗೆ ಸಿಕ್ಕಾಕಿಸ್ಬೇಕು ಅಂತೇಳಿ ನಾವು ಹೆಂಗಸ್ರೆಲ್ಲ ಸೇರಿ ಪ್ಲ್ಯಾನ್ ಮಾಡಿದೀವಿ. ಈ ಪ್ಲ್ಯಾನು ಯಾರು ದಯವಿಟ್ಟು ಹೇಳಕ್ಕೆ ಹೋಗಬೇಡಿ. ಬಿಲ್ಡಪ್ ಜಯಮ್ಮನ ಅಭಿಮಾನಿಗಳು ಭಾಳ ಜನ ಇದ್ದೀರಾ. ಹ್ಞೂ ಅದಕ್ಕೂ ಲಸ್ಮಕ್ಕೂ ನಿಂಗಜ್ಜಿನೂ ಸೇರಿಸಿ. ಹ್ಞೂ ಅದಕ್ಕೆ ಅವ್ರಿಗೆ ಹೇಳಲಿಲ್ಲ. ನಮ್ಮ ವೀಕ್ಷಕರು ತುಂಬ ಜನ ಇದ್ದಾರೆ. ಹ್ಞೂ ಅಭಿಮಾನಿಗಳು, ದಯವಿಟ್ಟು ಯಾರೂ ಹೇಳಕ್ಕೆ ಹೋಗಬೇಡಿ. ಹ್ಞೂ ನೋಡ್ತಾ ಇರಿ, ಇನ್ನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.